ಹಸಿವಿನಿಂದ ರಮಾಳ ಸ್ಥಿತಿ ಹದಗೆಡುತ್ತಿತ್ತು. ಅವಳ ಅತ್ತೆ ಮಾಲತಿಯವರು ಇಂದು ತಡವಾಗಿ ಉಪಹಾರ ಮಾಡಿಕೊಂಡಿದ್ದರಿಂದ ಮಧ್ಯಾಹ್ನದ ಊಟವನ್ನು ಬೇಗ ತಿನ್ನುವ ಮನಸ್ಸಿರಲಿಲ್ಲ. ಅವರು ರಮಾಳಿಗೆ ಸ್ಪಷ್ಟವಾಗಿ ಹೇಳಿದರು, ನಾನು ಮಧ್ಯಾಹ್ನ ಸ್ವಲ್ಪ ತಡವಾಗಿ ಊಟ ಮಾಡುತ್ತೇನೆ. ಈಗ ಮಧ್ಯಾಹ್ನದ ಊಟ ಸಂಪೂರ್ಣವಾಗಿ ತಯಾರಾಗಿತ್ತು. ರಮಾ ಗರ್ಭಿಣಿಯಾಗಿದ್ದರಿಂದ ಅವಳಿಗೆ ಆಗಾಗ್ಗೆ ತೀವ್ರವಾದ ಹಸಿವು ಕಾಡುತ್ತಿತ್ತು. ಬೆಳಿಗ್ಗೆ ಅವಳು ಹೊಟ್ಟೆ ತುಂಬ ಉಪಹಾರ ಮಾಡಿಕೊಂಡು ಮೇಲಿಂದ ಒಂದು ಗ್ಲಾಸ್ ಹಾಲನ್ನು ಕುಡಿದಿದ್ದಳು. ಆದರೂ ಮತ್ತೆ ಅವಳಿಗೆ ಬೇಗನೆ ಹಸಿವು ಆಗಿದವು. ಮಧ್ಯಾಹ್ನದ ಊಟಕ್ಕೆ ಅವಳು ಆಲೂಗಡ್ಡೆ ಪಲ್ಯ, ದಾಲ್ ಫ್ರೈ ಮತ್ತು ಅನ್ನವನ್ನು ಮಾಡಿದಳು. ಆಲೂ ಪಲ್ಯ ಅವಳಿಗೆ ಬಹಳ ಇಷ್ಟ. ಇಂದು ಸ್ವಲ್ಪ ಖಾರವಾದ ಆಹಾರ ತಿನ್ನಬೇಕೆಂದು ಮನಸ್ಸು ಆಗಿದ್ದರಿಂದ ಬಹಳ ಪ್ರೀತಿಯಿಂದ ಅಡುಗೆ ಮಾಡಿದಳು. ಈಗ ಅವಳಿಗೆ ಕಾಯಲು ಸಾಧ್ಯವಾಗುತ್ತಿರಲಿಲ್ಲ. ಅವಳ ಅತ್ತೆ ಅಂಗಳದಲ್ಲಿ ದೀಪಾವಳಿಗೆ ಸಂಬಂಧಿಸಿದ ಅಲಂಕಾರದ ಸಾಮಗ್ರಿಗಳನ್ನು ಸಿದ್ಧಪಡಿಸುತ್ತಿದ್ದರು. ರಮಾ ಅತ್ತೆಯನ್ನು ಊಟಕ್ಕೆ ಕರೆಯಲು ಹೊರಗೆ ಹೋದಳು. ಆ ಸಮಯದಲ್ಲಿ ಅತ್ತೆ ವಾಶ್ರೂಮ್ ಕಡೆಗೆ ಹೋಗುತ್ತಿದ್ದರು. ರಮಾ ಹೇಳಿದಳು, ಅತ್ತೆ, ನನಗೆ ತುಂಬ ಹಸಿವಾಗಿದೆ, ಬನ್ನಿ ಊಟ ಮಾಡೋಣ ಅಂತ. ಅತ್ತೆ ಉತ್ತರಿಸಿದಳು, ಇಲ್ಲ ಸೊಸೆ, ನನಗೆ ಇನ್ನೂ ಹಸಿವಿಲ್ಲ. ಸಂಜೆ ಪೂಜೆಗೆ ಹೂವಿನ ಹಾರಗಳನ್ನು ತಯಾರಿಸಬೇಕು, ಅದನ್ನೇ ಮಾಡುತ್ತಿದ್ದೇನೆ. ನೀನು ಒಂದು ಕೆಲಸ ಮಾಡು. ಅವರು ಮಾತು ಮುಗಿಯುವಷ್ಟರಲ್ಲಿ ಮಾಲತಿ ಅವಳ ಅಕ್ಕ ಶಕುಂತಲಾ ಮನೆಗೆ ಬರುತ್ತಾ ಹೇಳಿದಳು, ಅರೆ ಚಿಕ್ಕಿ, ಏನು ಮಾಡ್ತಾ ಇದೀಯಾ? ದೀಪಾವಳಿಯ ಎಲ್ಲ ತಯಾರಿ ಆಯ್ತಾ? ಇವತ್ತು ದೀಪಾವಳಿ ಇದ್ದರೂ ಯಾಕೋ ಪಕ್ಕದ ಮನೆಯಲ್ಲೆಲ್ಲ ಸರಿಯಾದ ಸಂಭ್ರಮ ಕಾಣುತ್ತಿಲ್ಲ. ಮಾಲತಿ ನಿಧಾನವಾಗಿ ಹೇಳಿದಳು, ತಯಾರಿ ಎಲ್ಲ ಆಗಿದೆ ಅಕ್ಕ. ಈ ಬಾರಿ ನಾನು ಮಾರುಕಟ್ಟೆಯಿಂದ ಸ್ವೀಟ್ಸ್ ತರಿಸಿಲ್ಲ, ಎಲ್ಲ ಸ್ವೀಟ್ಸ್ಗಳನ್ನು ಮನೆಯಲ್ಲೇ ಮಾಡಿದ್ದೇವೆ. ನೀನು ಸಹ ರುಚಿ ನೋಡಿ ಹೇಳು ಹೇಗಿದೆ ಅಂತ. ನೀನು ಕುಳಿತುಕೋ, ನಾನು ವಾಶ್ರೂಮ್ಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಅಂಗಳದಲ್ಲಿ ಮಂಚ ಹಾಕಿ ವಾಶ್ರೂಮ್ ಕಡೆಗೆ ಹೋದಳು. ರಮಾ ತಕ್ಷಣ ಮನೆಯೊಳಗೆ ಹೋಗಿ ಒಂದು ತಟ್ಟೆಯಲ್ಲಿ ಸ್ವೀಟ್ಸ್ ಮತ್ತು ಉಪ್ಪು ಖಾರದ ತಿಂಡಿ ಅತ್ತೆಗೆ ನೀಡಿದಳು. ಅವಳಿಗೂ ತುಂಬ ಹಸಿವಾಗಿದ್ದರಿಂದ ತನಗಾಗಿ ಊಟದ ತಟ್ಟೆ ಹಾಕಿಕೊಂಡು ಡೈನಿಂಗ್ ಟೇಬಲ್ ಬಳಿ ಕುಳಿತು ಊಟ ಮಾಡಲು ಆರಂಭಿಸಿದಳು. ಇತ್ತ ಮಾಲತಿ ವಾಶ್ರೂಮ್ನಿಂದ ಹೊರಬಂದಾಗ ಶಕುಂತಲಾ ಅವಳ ಜೊತೆ ಕುಳಿತು ಮಾತುಕತೆ ಆಡುತ್ತಾ ಸ್ವೀಟ್ಸ್ ತಿನ್ನುತ್ತಿದ್ದಳು. ಮಾಲತಿ ಹೂವಿನ ಹಾರವನ್ನು ತಯಾರಿಸುತ್ತಾ ಅವಳ ಜೊತೆ ಮಾತನಾಡುತ್ತಿದ್ದಳು. ಶಕುಂತಲಾ ಅವರ ಮನೆ ಕೂಡ ಅದೇ ಕಾಲೋನಿಯಲ್ಲಿ ಇದ್ದುದರಿಂದ ಇಬ್ಬರು ಅಕ್ಕ ತಂಗಿಯರು ಸಾಕಷ್ಟು ಸಮಯ ಒಟ್ಟಿಗೆ ಕಳೆಯುತ್ತಿದ್ದರು. ಕೆಲವೊಮ್ಮೆ ಶಾಪಿಂಗ್ಗೆ ಹೋಗುತ್ತಿದ್ದರು, ಕೆಲವೊಮ್ಮೆ ಅಲೆದಾಡುತ್ತಿದ್ದರು, ಮತ್ತೊಮ್ಮೆ ದೇವಸ್ಥಾನಕ್ಕೂ ಹೋಗುತ್ತಿದ್ದರು. ಶಕುಂತಲಾ ಅವಳ ಗಂಡ ಈಗ ಈ ಲೋಕದಲ್ಲಿ ಇರಲಿಲ್ಲ. ಮೊದಲು ಈ ನಗರಕ್ಕೆ ಮಾಲತಿಯವರ ಗಂಡ ಉದ್ಯೋಗಕ್ಕಾಗಿ ಬಂದಿದ್ದರು. ನಂತರ ತಮ್ಮ ಹೆಂಡತಿ ಮತ್ತು ಮಕ್ಕಳನ್ನು ಹಳ್ಳಿಯಿಂದ ಕರೆತಂದರು. ಬಳಿಕ ಮಾಲತಿ ಇಲ್ಲಿ ಪರಿಸರ ಚೆನ್ನಾಗಿದೆ, ಕೆಲಸವೂ ಸುಲಭವಾಗಿ ಸಿಗುತ್ತದೆ ಎಂದು ಅಕ್ಕಳಿಗೂ ತಿಳಿಸಿದಳು. ಹೀಗಾಗಿ ಶಕುಂತಲಾ ಕೂಡ ಗಂಡನ ಜೊತೆ ಈ ನಗರಕ್ಕೆ ಬಂದರು. ಮಾಲತಿಯವರ ಗಂಡ ಈ ಕಾಲೋನಿಯಲ್ಲಿ ಮನೆ ಕಟ್ಟಿದ ಕೆಲವು ವರ್ಷಗಳ ನಂತರ ಶಕುಂತಲಾ ಅವರ ಗಂಡ ಕೂಡ ಅದೇ ಕಾಲೋನಿಯಲ್ಲಿ ಮನೆ ಕಟ್ಟಿಸಿದರು. ಒಂದೇ ಸ್ಥಳದಲ್ಲಿ ಒಬ್ಬರಿಗೊಬ್ಬರು ಸಹಾಯವಾಗಲೆಂದು ಎರಡು ಕುಟುಂಬಗಳು ಹತ್ತಿರದಲ್ಲೇ ನೆಲೆಸಿದವು. ಹೀಗಾಗಿ ದುಃಖ ಸುಖದಲ್ಲಿ ಎರಡು ಕುಟುಂಬಗಳು ಒಟ್ಟಿಗೆ ನಿಂತಿದವು.
ಮಾಲತಿ ಸ್ವಭಾವದಿಂದಲೇ ತುಂಬ ಸೌಮ್ಯಳಾಗಿದ್ದರೆ ಶಕುಂತಲ ಸ್ವಲ್ಪ ಕಠಿಣ ಸ್ವಭಾವದವಳು. ಅವಳಿಗೆ ಯಾವುದು ಸುಲಭವಾಗಿ ಇಷ್ಟವಾಗುತ್ತಿರಲಿಲ್ಲ. ಆದರೆ ಇಂದು ಸ್ವೀಟ್ಸ್ ತಿಂದ ಮೇಲೆ ಶಕುಂತಲ ಹೇಳಿದಳು, ಸ್ವೀಟ್ಸ್ ತುಂಬ ಚೆನ್ನಾಗಿ ಮಾಡಿದೀಯಾ. ಹೌದು, ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಎಷ್ಟೊಂದು ಕಲಬೆರಕೆಯ ಸ್ವೀಟ್ಸ್ಗಳು ಬರುತ್ತಿವೆ. ಅದಕ್ಕಾಗಿಯೇ ನಾನು ಮತ್ತು ನನ್ನ ಸೊಸೆ ಮನೆಯಲ್ಲಿಯೇ ಎಲ್ಲವನ್ನೂ ತಯಾರಿಸಿದ್ದೇವೆ. ಮನೆ ಸ್ವಚ್ಛತೆ ಮೊದಲೇ ಆಗಿದೆ. ರಮಣ್ ಮತ್ತು ಅವರ ಅಪ್ಪ ಸೇರಿ ಮೇಲ್ಛಾವಣಿಯಲ್ಲಿ ಲೈಟುಗಳನ್ನು ಅಲಂಕರಿಸಿದ್ದಾರೆ. ರಾತ್ರಿ ಬೆಳಗಿದಾಗ ತುಂಬ ಚೆನ್ನಾಗಿ ಕಾಣುತ್ತದೆ. ಇಬ್ಬರು ಮಾತನಾಡುತ್ತಿದ್ದಾಗ ಶಕುಂತಲ ಹೇಳಿದಳು, ಇಲ್ಲಿ ತುಂಬ ಬಿಸಿಲಾಗಿದೆ, ಹಾಲಲ್ಲಿ ಕೂತು ಮಾತನಾಡೋಣ ಅಂತ ಹೇಳುತ್ತಾಳೆ. ಇಬ್ಬರು ಹಾಲ್ಗೆ ಬಂದಾಗ ಶಕುಂತಲ ರಮಾ ಮಧ್ಯಾಹ್ನ ಊಟ ಮಾಡುತ್ತಿರುವುದನ್ನು ನೋಡಿ ಬೆಚ್ಚಿಬಿದ್ದಳು. ಕೋಪದಿಂದ ಹೇಳಿದಳು, ಸೊಸೆ, ಇದು ಏನು ಮಾಡ್ತಾ ಇದೀಯಾ? ಒಬ್ಬಳೇ ಕುಳಿತು ಊಟ ಮಾಡುತ್ತಿದ್ದೀಯಾ? ರಮಾ ಸ್ವಲ್ಪ ಗಾಬರಿಗೊಂಡು ನಿಧಾನವಾಗಿ ಹೇಳಿದಳು, ಅತ್ತೆ, ನನಗೆ ತುಂಬ ಹಸಿವಾಗಿತ್ತು ಅಂತ. ಶಕುಂತಲ ಕೋಪದಿಂದ ಹೇಳಿದಳು, ಇವತ್ತು ದೀಪಾವಳಿ ಹಬ್ಬದ ದಿನ ಕನಿಷ್ಠ ಅತ್ತೆಗೆ ಮೊದಲು ಊಟ ಕೊಡಬೇಕು. ನಿನ್ನ ಅತ್ತೆ ನನ್ನ ಜೊತೆ ಮಾತಾಡುತ್ತಿರಬೇಕಾದ್ರೆ ನೀನು ಒಬ್ಬಳೇ ತಟ್ಟೆ ಹಾಕಿಕೊಂಡು ಕುಳಿತುಕೊಂಡಿದೀಯ. ಇಂತಹ ಹೊಟ್ಟೆ ಬಾಕಿ ಸೊಸೆಯನ್ನು ನಾನು ಎಂದೂ ನೋಡಿಲ್ಲ. ನನ್ನ ಸೊಸೆ ನನಗೆ ಊಟ ಕೊಡದೆ ಒಂದು ತುತ್ತು ತಿನ್ನುವುದಿಲ್ಲ. ಮಾಲತಿ ಕಡೆ ನೋಡಿ ಹೇಳಿದಳು, ನನಗೆ ನಿನ್ನ ಬಗ್ಗೆ ತುಂಬ ಕನಿಕರವಾಗುತ್ತಿದೆ. ಈಗಲೇ ಈ ಸ್ಥಿತಿ ಇದ್ದರೆ ನಿನ್ನ ವೃದ್ಧಾಪ್ಯದಲ್ಲಿ ಈ ಸೊಸೆ ನಿನಗೆ ಏನು ಸೇವೆ ಮಾಡುತ್ತಾಳೆ? ದೇವರೇ ಅಂತಹ ದಿನ ಬರದಿರಲಿ. ಆದರೆ ನೀನೀಗ ಹಾಸಿಗೆ ಹಿಡಿಬೇಕಾದರೆ ಇವಳು ನಿನ್ನ ಕೋಣೆಯತ್ತ ಸಹ ನೋಡಲು ಬರುವುದಿಲ್ಲ ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ರಮಾಳ ಕಣ್ಣಲ್ಲಿ ನೀರು ತುಂಬಿತ್ತು. ಮಾಲತಿ ಆಶ್ಚರ್ಯದಿಂದ ಹೇಳಿದಳು, ಅಕ್ಕ, ಹಬ್ಬದ ದಿನ ಇಂತಹ ಅಶುಭ ಮಾತುಗಳು ಯಾಕೆ? ಆದರೆ ಶಕುಂತಲ ಮಾತು ಮುಂದುವರೆಸಿದಳು, ಸೊಸೆ, ತಕ್ಷಣ ಕೈ ತೊಳೆ, ತಟ್ಟೆ ತೆಗೆದು ಇಡು. ಮೊದಲು ನಿನ್ನ ಅತ್ತೆಗೆ ಊಟ ಬಡಿಸು. ಅತ್ತೆಗಿಂತ ಮೊದಲು ಊಟ ಮಾಡಿದ್ದಕ್ಕೆ ನಿನಗೆ ನಾಚಿಕೆ ಆಗಲ್ವಾ? ಹಸಿವಿನಿಂದ ಕಂಗೆಟ್ಟಿದ್ದ ರಮಾ ಅವಮಾನದಿಂದ ಅತ್ತು ಬಿಟ್ಟಳು. ಆಗ ಮಾಲತಿ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದಳು, ಸೊಸೆ, ದೀಪಾವಳಿ ಆಗಲಿ ಅಥವಾ ಬೇರೆ ದಿನವಾಗಲಿ ಹಸಿವಾದಾಗ ಊಟ ಮಾಡಬಹುದು. ಅಕ್ಕ, ನಿನಗೆ ಕಾಣುತ್ತಿಲ್ಲವೇ ಈ ಸೊಸೆ ಗರ್ಭಿಣಿ. ಇಂತಹ ಸಮಯದಲ್ಲಿ ಅವಳು ತನ್ನ ಹಸಿವನ್ನು ಏಕೆ ನಿಯಂತ್ರಿಸಬೇಕು? ನಾನು ಮೊದಲಿನಿಂದಲೂ ಹೇಳಿದ್ದೇನೆ, ಊಟಕ್ಕೆ ಯಾರನ್ನು ಕಾಯಬೇಕಿಲ್ಲ. ಅಡುಗೆ ತಯಾರಿದ್ದರೆ ಹಸಿವಾದಾಗ ತಿನ್ನಬೇಕು. ನಾನು ಬೆಳಗ್ಗೆ ಜಾಸ್ತಿ ಉಪಹಾರ ಮಾಡಿಕೊಂಡಿದ್ದರಿಂದ ನನಗೆ ತಡವಾಗಿ ಹಸಿವಾಯಿತು. ಅದಕ್ಕಾಗಿ ನಾನು ಅವಳಿಗೆ ತಿನ್ನಲು ಹೇಳಿದ್ದೇನೆ. ಇದರಲ್ಲಿ ತಪ್ಪೇನಿದೆ ಅಂತ ಹೇಳುತ್ತಾಳೆ. ನಿನ್ನದೇ ವಿಚಾರ ಯೋಚಿಸು. ಕೆಲವೊಮ್ಮೆ ನಿನಗೂ ಬೇಗ ಹಸಿವಾಗುತ್ತದೆ. ಆಗ ನೀನು ಬೇಗ ಊಟ ಮಾಡಲ್ವಾ? ಊಟದಿಂದ ಮಾನ ಅಪಮಾನ ಹೇಗೆ ಬರುತ್ತೆ? ನನಗೆ ಈ ವಿಚಾರ ಎಂದೂ ಅರ್ಥವಾಗಿಲ್ಲ. ಈ ಸೊಸೆ ಬದಲಿಗೆ ನಿನ್ನ ಮಗಳೇ ಆಗಿದ್ದರೆ ನೀನು ಹೀಗೆ ಮಾತನಾಡುತ್ತಿದ್ದೀಯಾ? ನಿನ್ನ ಮಗಳು ಡೆಲಿವರಿಗಾಗಿ ತವರು ಮನೆಗೆ ಬಂದಾಗ ನೀನು ಮೊದಲು ಅವಳಿಗೆ ಊಟ ಮಾಡಿಸುತ್ತಿದ್ದೆ. ಆಗ ಇತರರು ತಿಂತ ಇದ್ದರು, ನೀನು ನೋಡಲಿಲ್ಲವೇ? ಮಾಲತಿ ಮಾತು ಕೇಳಿ ಶಕುಂತಲ ಮೌನವಾಗಿದ್ದಳು. ರಮಾಳ ಕಣ್ಣಿಂದ ಸಂತೋಷದ ಕಣ್ಣೀರು ಹರಿಯಿತು. ತನ್ನ ಅತ್ತೆ ತನ್ನ ಬೆಂಬಲಕ್ಕೆ ನಿಂತಿದ್ದಾಳೆ ಎಂಬುದು ಅವಳಿಗೆ ತುಂಬ ಸಂತೋಷ ನೀಡಿತ್ತು. ರಮಾ ಕೃತಜ್ಞತೆಯಿಂದ ಅತ್ತೆಯ ಕಡೆ ನೋಡಿ ಹೇಳಿದಳು, ಧನ್ಯವಾದಗಳು ಅಮ್ಮ, ನೀವು ಸೊಸೆಯ ಹಸಿವನ್ನು ಅರ್ಥ ಮಾಡಿಕೊಂಡಿದ್ದೀರಿ. ಇಲ್ಲವಾದರೆ ಬಹಳ ಮನೆಗಳಲ್ಲಿ ಸೊಸೆವು ಎಲ್ಲರಿಗೂ ಊಟ ಕೊಟ್ಟು ನಂತರವೇ ತಿನ್ನಬೇಕು ಎಂದು ಭಾವಿಸುತ್ತಾರೆ. ನೀವು ತುಂಬ ಒಳ್ಳೆಯವರು. ಅಷ್ಟರಲ್ಲಿ ಅವಳು ಅತ್ತೆಯನ್ನು ಅಪ್ಪಿಕೊಂಡಳು. ಶಕುಂತಲಾ ಲಜ್ಜೆಯಿಂದ ಅಲ್ಲಿಂದ ಹೊರಟು ಹೋದಳು. ಹಲವು ದಿನಗಳು ಅಕ್ಕನೊಂದಿಗೆ ಮಾತನಾಡಲಿಲ್ಲ. ಆದರೆ ಮಾಲತಿ ತಪ್ಪಾಗಿರಲಿಲ್ಲ. ಸೊಸೆಯೊಂದಿಗೆ ಸಂಬಂಧ ಹಾಳಾಗಬಾರದು ಎಂದು ಅವರು ಇದಕ್ಕೆ ಹೆಚ್ಚಿನ ಮಹತ್ವ ಕೊಡಲಿಲ್ಲ. ಆ ದಿನದ ನಂತರ ರಮಾ ತನ್ನ ಅತ್ತೆಯನ್ನು ಇನ್ನಷ್ಟು ಗೌರವಿಸಲು ಶುರು ಮಾಡಿದಳು. ಸ್ನೇಹಿತರೆ, ಕುಟುಂಬದಲ್ಲಿ ಪ್ರೀತಿ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆಯ ದೊಡ್ಡ ಸಂಪ್ರದಾಯ. ಹಬ್ಬ ಎಂದರೆ ಕೇವಲ ಆಚರಣೆ ಮಾತ್ರವಲ್ಲ, ಒಬ್ಬರ ಅಗತ್ಯವನ್ನು ಮತ್ತೊಬ್ಬರು ಅರಿಯುವುದು ಕೂಡ. ಅತ್ತೆ ಸೊಸೆ ಪರಸ್ಪರ ಅರ್ಥ ಮಾಡಿಕೊಂಡರೆ ಪ್ರತಿದಿನವೂ ದೀಪಾವಳಿಯ ಬೆಳಕು ಮನೆ ತುಂಬಿರುತ್ತದೆ. ಸ್ನೇಹಿತರೆ, ಈ ಕತೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯಲ್ಲಿ.